ಐನೂರ ಇಪ್ಪತ್ಮೂರು ಕಿಲೋಮೀಟರ್ ಓಡಿಸ್ಬಿಟ್ಟು.
ಕುಡಿಯಲ್ಲ ಟೀಯ.
ನೀನು ಹುಡ್ತಾಗಿಂದ ರೈತ ಮರ ಹತ್ತು ಎರಡು ಮನೆ ಹತ್ರ ಚಪ್ರ ಹಾಕ್ತಾರೆ ಅನ್ಕೋಬೇಡಿ.
ಏಣಿ ಬೇರೆ ಹಾಕಿದ್ರ ನಾಗ ಮನ್ಗದಲ್ಲ.
ಎಲ್ಲ ಪೂಜೆ ಆಯ್ತು, ಇವಾಗ ಮದ್ವೆಗೆ ಹೋಗೋಣ ಅಂತ ನಮ್ಮ ಹುಡುಗರು. ನಮ್ ಪುನೀತ ಅಪರೂಪಕ್ಕೆ ಊರಿಗೆ ಬಂದ. Welcome back Vinay Gowda vlogs. ನಾವಿವತ್ತು ನಮ್ಮೂರಲ್ಲೇ ಒಂದ್ ಮದ್ವೆ ಐತೆ, ಅಲ್ಲಿಗೆ ಚಪ್ರ ಹಾಕಕ್ಕಂತ ಬರೇಳೋರೆ ಅಂತ ಹೋಗ್ತಾ ಇದೀವಿ ನಾವು ನಮ್ಮ ಹುಡುಗರೆಲ್ಲ. ನಮ್ಮ ಹುಡುಗರಲ್ಲಿ ಡೈರಿ ಹತ್ರ ಕಾಯ್ತವ್ರಂತೆ, ಇವಾಗ ಅಲ್ಲಿಗೆ ಹೋಗ್ತಾ ಇದೀನಿ. ಆ ಮುಂದಿಂದು ಹೋಗ್ತಾ ಹೋಗ್ತಾ ಹೇಳ್ತೀನಿ. ನಮ್ಮ ಹುಡುಗರು ಹೊಸ ಗಾಡಿ ತಗೊಂಡಿದೀವಿ ಅಂತ. ನಮ್ ಎಷ್ಟು ಕಿಲೋಮೀಟರ್ ಓಡಿಸಿದ್ಯಾ? ಐನೂರ ಇಪ್ಪ ಐನೂರ ಇಪ್ಪತ್ಮೂರು ಕಿಲೋಮೀಟರ್ ಓಡಿಸ್ಬಿಟ್ಟವ್ರೆ. ಇನ್ನೇನು ಒಂದ್ ತಿಂಗಳಾಯ್ತು ತಾನೆ? ನೋಡ್ಕೊಂಡ್ ಓಡ್ಸಪ್ಪ, ಕಳೆದ್ಬಿಟ್ಟಿಯಾ. ಹದಿನೈದು ದಿವಸದಿಂದ ಊರಲ್ಲಿ ಇರಲಿಲ್ಲ.
ಗರಿ ಎಷ್ಟಿತ್ತರ ಗರಿನ
ಗಾಯ್ಸ್ ಬಂದಿದ ತಕ್ಷಣ ಟೀ ಕುಡಿತಾ ಇದೀವಿ. ಇವಾಗ ಆ ಮನೆ ಹತ್ರ ಹೋಗ್ತಾ ಇದೀವಿ ಚಪ್ರ ಹಾಕಕ್ಕಂತ. ಹಾ ಚೆನ್ನಾಗೈತೆ.
ಚೆನ್ನಾಗೈತೆ. ಟೀನೇ ಕುಡಿಲಿಲ್ಲ, ಬೇಡ.
ಜಗ್ಗ ಟೀ ಕುಡಿಯಲ್ವಾ?
ನಾವು ಕುಡಿಯಲ್ಲ ಟೀಯ.
ದರ್ಶು ಕರೆಕ್ಟಾಗಿ ತೆಗಿಯಲಿ.
ನಾನು ಮೊಬೈಲ್ ಹೊಡ್ದಾಕ್ ಬಿಡ್ತೀನಿ ನಾನು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವಾಗ ಗಂಡವ್ರ ಮನೆದು ಚಪ್ರ ರೆಡಿ ಮಾಡ್ತಾ ಇದೀವಿ.
ನೀನ್ ದೊಡ್ಡ ತೆಗಿಯಪ್ಪ ಅಲ್ಲಿ ಹೋಯ್ತೀರ
ಹಾ ಹೋಯ್ತಾ ಇಲ್ವಾ?
ನೋಡಲ್ಲಿ, ಇವನೇನಿಲ್ಲ ಲಾಗ್ ಮಾಡ್ತಾನ ರಜಾ, ನೀನ್ ಟಾಪಲ್ಲಿ ಬರ್ತೀಯಾ?
ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬಂದ್ರೆ ಅವನ್ ಟಾಪ ಬತ್ತಾನೆ ಅಂತ ಸಿದ್ಧಿ ಬುದ್ಧಿ ಜೋಯಿಸ್ರು ಹೇಳವ್ರೆ.
ಬರ್ತೀಯಾ?
ಕಟ್ ಮಾಡ್ಬೇಕಲ್ವೇನೋ? ಆ ಕಡೆ ಚಪ್ರ ಹಾಕ್ತಾರೆ, ಇಲ್ಲಿ ಚಿಕ್ಕ ಚಿಕ್ಕವರೆಲ್ಲ ಹಾಕ್ತಾರೆ, ಕರೆಕ್ಟಾಗಿ ಕೆಲಸ ಮಾಡಕ್ ಬರಲ್ಲ ಏನಿಲ್ಲ. ಇಲ್ಲಿ ನೋಡಿ, ಇಲ್ಲೊಬ್ಬ ಇಲ್ಲಿ ನಿಂತಾನೆ, ಇನ್ನೊಬ್ಬ ಇಲ್ಲಿ, ಅಲ್ಲೊಂದ್ ಮೂರ್ನಾಲ್ಕು ಜನ ಕೆಲಸ ಮಾಡ್ತಾರೆ. ಅಲ್ಲಿ ನೋಡಿ ಬಾಲರಾಜ ಬರ್ತಾನೆ. ಹಾ ಇದು ನಮ್ಮ ಮಾಮ. ಕೇಳೋದು ದೊಡ್ಡರ್ ಬರೋರ್ಗ ಸುಮ್ನಿರೋ ಅಂತ ಅಂದ್ರೆ ಆ ಕರೆಕ್ಟಾಗಿ ಹಾಕೇ ಇಲ್ಲ. ಇವಾಗ ಬಿಚ್ಚಿಸ್ಬಿಟ್ಟು ಕರೆಕ್ಟಾಗಿ ಹಾಕ್ಸ್ತಾವ್ರೆ. ನೀನು ಹುಡ್ತಾಗಿಂದ ರೈತ ಮರ ಹತ್ ನೀನು. ಏ ಹತ್ಲೋ ಕೇಳಣ.
ಬರ ಏಣಿ ಮಡಗ.
ಹಾ ಏ ಏಣಿ ಬಿಡ ಹತ್ತಣ.
ಏನು ಏಣಿ ಯಾಕೋ ತಂದಿದ್ದೀರಾ ನೀವೆಲ್ಲ?
ಏ ತಗೋ ಮೂ ಅಲ್ಲಿ ನೋಡಿ ಜೇರ ಮಾಡೋಣ.
ಹಾ, ನೀವೆಲ್ಲ ಬರೀ ಇಂಥದೇ.
ಎಲ್ಲಿಗೆ ಎಲ್ಲಿಗೆ? ಇದು ಎರಡು ಮನೆ ಹತ್ರ ಚಪ್ರ ಹಾಕ್ತಾರೆ ಅನ್ಕೋಬೇಡಿ, ಹೆಣ್ಣು ಮತ್ತೆ ಗಂಡು ಎರಡು ನಮ್ಮೂರ್ದೇನೆ. ಆ ಇದ್ ಬಂದ್ ಹೆಣ್ಣವ್ರ ಮನೆ, ಇದ್ ಬಂದ್ ಗಂಡವ್ರ ಮನೆ. ಇವಾಗ ಈ ಮನೆ ಹತ್ರ ಚಪ್ರ ಆಲೆ ಫುಲ್ ಹಾಕಾಗೈತೆ, ಇನ್ನೊಂದ್ ಸ್ವಲ್ಪ ಹಾಕ್ಬೇಕು ಅದಕ್ಕೆ. ಈ ಮನೆಗೆ ಮಾಮೂಲಿ ಚಪ್ರಕ್ಕೆ ಎಳ್ನೀರ್ ಕಟ್ಟಣ ಅಂತ ತಗೊಂಡೋಗಿದೀವಿ, ಕೀಳ್ಬೇಕಾದ್ರೆ ಹೊಡೆದೋಯ್ತು ಅಂತ ಅವಣ್ಣ ಇವನು ಇವನು ಆಮೇಲೆ ಅಲ್ಲೊಂದ್ ಅಣ್ಣ ಕುಡಿತೈತೆ.
ಏಣಿ ಯಾರು ಹಾಕಿರೋ ಬಾರ ಹತ್ತುತ್ತೀನೇನಲ್ಲ.
ಇರೋ ಮಗ ಕೇಶವ ಮರದ ಮೇಲೆ ಕುತ್ಕೊಂಡ್ ಕುಡ್ ತಿನ್ಬಿಡ, ತೂ ಕುಡಿದ್ಬಿಡ ನೀನು.
ಏಯ್ ಬರ, ನಾನು ಹತ್ತುತ್ತೀನಿ. ಏಣಿ ಯಾರೋ ತಂದಿತ್ತು, ನಾನು ಹತ್ತುತ್ತಾ ಇರ್ಲಿವೇನೋ?
ಏಯ್ ಏಯ್ ಏ ತೆಗಿ ತೆಗಿ ಎಣ್ಣೆ ತೆಗಿ.
ಏಣಿ ಕಣ ಹತ್ತುತ್ತಾರೇನ? ಏಯ್, ನೀವೆಲ್ಲ ರೈತರ ಮಕ್ಳ?
ಏ ಅಲ್ಲಿ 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 ಅಲ್ಲೇ ಕುಡಿತಿದ್ಯಲ್ಲ, ನಮ್ಗೊಂದ್ ಕೀಳಲ್ಲಿ.
ಏಯ್ ಮರದ ಮೇಲೆ ಕುಡಿತಾರ, ನಾ ಬಾರ ತೆಗಿಲ್ಲ.
ಮರದಲ್ಲಿ ಕುಡಿಬಾರ್ದಾ?
ಬಾರ ಬೇಗ.
ನಾನೇ ಇನ್ನ ಕುಡ್ದಿಲ್ಲ, ಇವ್ರ ಆಲೆ ಕುಡಿತವ್ರೆ. ಇಳಿತಿದ್ಯಾ?
ಯಾರು ಹತ್ತು ಸಿಟ್ಟಿದ್ದು ನೋಡೋದಲ್ವೇನಲ್ಲ, ಏಣಿ ಬೇರೆ ಹಾಕಿದ್ರ ನಾಗ ಮನ್ಗದಲ್ಲ.
ಆ ನಾಗರಾವು ಎಲ್ಲಿ? ಯಾವ್ದು ಹೆಣ್ಣ ಗಂಡ?
ಗಂಡು ಕಣ.
ಹೂವಿನಲ್ಲಿ ಡೆಕೋರೇಷನ್ ಮಾಡ್ತಾರೆ ನೋಡಿ.
ಚಂದ್ರಣ್ಣ ಮಾಡ.
ಚಂದ್ರನ್ ತಾತ ಕಾಣಿಸ್ತಿಲ್ಲ.
ಮ್ಯಾನೇಜ್ಮೆಂಟ್ ಚಂದ್ರಣ್ಣ ಅಂತ ಹಾಕಲೇ.
ಮ್ಯಾ- ಏನೇನೇನ ಮ್ಯಾನೇಜ್ಮೆಂಟ್ ಇಲ್ಲ ಇಲ್ಲ, ಕಟ್ ಮಾಡ್ತೀವಿ.
ಮ್ಯಾನೇಜ್ಮೆಂಟ್ ಚಂದ್ರಣ್ಣ ಅಂತ ಹಾಕು.
ಬೇಗ ಬೇಗ ಕಟ್ರೋ, ಟೈಮ್ ಆಯ್ತು, ನಾಷ್ಟ ಮಾಡಕ್ ಹೋಗೋಣ.
ಮತ್ ಮನೆ ಕಳ್ಸೋ ನಾವು ವಿಡಿಯೋ ಮಾಡ್ತೀರ. ಊಟ ಊಟ ಅಂತಾರೆ.
ಊಟ ಅಲ್ಲ, ನಾಷ್ಟ.
ಅದನ್ನೆಲ್ಲ ಗೀಳಾಕ್ಬಿಟ್ಟು ಕಟ್ ಮಾಡ್ಬೇಕೇನೋ.
ಅಲ್ಲಿ ಚಪ್ರ ಎಲ್ಲ ಹಾಕಾಯ್ತು. ಮದ್ವೆ ಗಂಟೆ ಇಲ್ಲ, ಮದ್ವೆ ಗಂಡು ಆ ಚಪ್ರ ಎಲ್ಲ ಹಾಕಾಗೈತೆ. ಆಮೇಲಿಂದ ಬರ್ತೀವಿ ಫುಲ್ ಎಲ್ಲ ರೆಡಿಯಾಗಿ. ಸರಿ, ಇಳ್ದಾಯ್ತು ಇಳ್ದಾಯ್ತು.
ಗಂಡಿನ ಮೊದ್ಲು ಗಂಡು ಮೊದ್ಲು, ಆಮೇಲೆ ನಮ್ದು.
<laughs> ಮನೇಲೂ ಹಂಗೆ ಒಂದು ಫಂಕ್ಷನ್ ಅಂದ್ರೆ ಸೂತ್ರ ಕಳ್ಕೋಬೇಕು ಅಂತ, ಅದಕ್ಕೆ ಬಾಳೆ ಗಿಡದಲ್ಲಿ ಬಾಳೆ ಎಲೆ ಕಿತ್ಕೊಂಡು ಹೋಗೋಣ ಅಂತ ನಾನು ನಂದ ಬಂದಿದೀವಿ. ಕುಯ್ಕೊಂಡಂತ ಯಾವ್ಯಾವ ಬೇಕು ಚೆನ್ನ ಚೆನ್ನಾಗಿರೋ ನೋಡಿ. ಅಲ್ಲೇ ಐತ್ ನೋಡು, ಅದು ಕುಯ್ಕೊಳ್ಳೋ. ಅದು ಅದಲ್ಲಿ ನಿನ್ ತಲೆ ಮೇಲೆ ಕುಯ್ಕೊ. ಆ ಇಲ್ಲಿಂದ ಕುಯ್ಕೊಂಡು ಇವಾಗ ಟೈಮಲ್ಲಿ ಹನ್ನೊಂದು ಗಂಟೆ ಆಗ್ಬಿಟ್ಟಿದೆ. ಸ್ವಲ್ಪ ದನ ಕಡಕಂತ ಹೋಗ್ಬೇಕು. ಎಲ್ಲ ಪೂಜೆ ಆಯ್ತು. ಇವಾಗ ನಮ್ಮನೆಗೆಲ್ಲ ತೀರ್ಥ ನೀರು ಎಸೆಕಂತ ಐನಾರು ಬರ್ತಾರೆ. ನಾನು ಇವಾಗ ನಮ್ಮನೆಯಲ್ಲಿ ಯಾರು ಇಲ್ವಲ್ಲ, ಬಾಗ್ಲು ತೆಗಿಬೇಕಂತ ಇವಾಗ ನಾನು ನಮ್ಮನೆ ಹತ್ರ ಹೋಗ್ತಾ ಇದ್ದೀನಿ. ಮದುವೆ ಮನೇಲಿ ಊಟ ಆಯ್ತು. ಇವಾಗ ನಮ್ಮ ಹೊಸ ಮನೆ ಹತ್ರ ಹೋಗೋಣ ಅಂತ ಹೋಗ್ತಾ ಇದೀವಿ.
A few minutes later.
Ready ಆಗಿದ್ದೀನಿ ಮದುವೆಗೆ ಹೋಗೋಣ ಅಂತ. ನಮ್ಮ ಹುಡುಗರೆಲ್ಲ ಅಲ್ಲಿ ಕಾಯ್ತವ್ರೆ. ಇವಾಗ ನಾನು ಹೊರಡ್ತಾ ಇದ್ದೀನಿ. ಇನ್ನೊಂದ್ ಸ್ವಲ್ಪ ಹೊತ್ತು ನಮ್ಮ ಹುಡುಗರ ಜೊತೆ ಕ್ರಾಸ್ಗೆ ಹೋಗ್ಬೇಕು. ತಾನೇ ಎಸ್ ಎಲ್ ಚೌಟ್ರಿ ಹತ್ರ ಬಂದಿದ್ದೀನಿ ಕ್ರಾಸಲ್ಲಿ. ನಮ್ಮ ಪುನೀತ ಅಪರೂಪಕ್ಕೆ ಊರಿಗೆ ಬಂದವನೆ.
ಇನ್ನೂ
ಏಯ್, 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 ಏಯ್. ಹಾಯ್ ಹೇಳು, ಹಾಯ್ ಹೇಳು.
ಇಲ್ಲಿ ಇವ್ರು ಮಾಡ ಇವ್ರು ಇವ್ರು ಮಾಡಪ್ಪ.
ಇವಾಗ ಯಾರಿದು? ಹಾಯ್ ಲೋಕಿ ಅಣ್ಣ.
ಇವರೇ ಮದುವೆ ಗಂಡು ಅಲ್ಲ, ಮದುವೆ ಗಂಡು.
ಹಂಗೆಲ್ಲ ಬೈತಾರ? ಆಕ ಹುಡುಗರೆಲ್ಲ ಬಂದು ಜ್ಯೂಸ್ ಕುಡಿ ಜ್ಯೂಸ್ ಕುಡ್ದು ನಿಂತವ್ರೆ. ಅವರೆಲ್ಲ ನಮ್ಮ ನಮ್ಮ ಅಣ್ಣಂದಿರು, ಇವರೆಲ್ಲ ನಮ್ಮ ಹುಡುಗರು. ಮೂರ್ ಜನ ಮೂರ್ ಜನ ಅಣ್ಣಂದಿರು. ನಮ್ಮ ಹುಡುಗಿ ಬಂದ್ಲು. ಆಯ್ ಹೇಳು, ಆಯ್ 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 ಬತ್ಲು.
ರಿಸೆಪ್ಷನ್ ಹೋಗೋಣ ಅಂತ ಹೋಗ್ತಾ ಇದೀವಿ. ಇಷ್ಟೊಂದ್ ಜನ ಅವ್ರೆ, ಮತ್ತೆ ನಮ್ ಬಾಯ್ಸ್ ಎಲ್ಲ ಇಲ್ಲವ್ರೆ. ಆ ಇಷ್ಟೊಂದ್ ಜನ ಅವ್ರೆ, ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಆರ್ಕೆಸ್ಟ್ರಾ ಎಲ್ಲ ಇಟ್ಬಿಟ್ಟವ್ರೆ, ಫುಲ್ ಸೌಂಡ್. ಅದಕ್ಕೆ ಅಲ್ಲೆಲ್ಲ ಕರೆಕ್ಟಾಗಿ ಲಾಕ್ ಮಾಡಕ್ ಆಗ್ಲಿಲ್ಲ. ಇವಾಗ ಫೋಟೋಸ್ ಎಲ್ಲ ತಪ್ಪಿಸ್ಕೊಂಡಾಯ್ತು. ಇವಾಗ ಊಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ ಗಾಯ್ಸ್. ಇವಾಗ ತಾನೇ ಊಟಕ್ಕೆ ಕೂತಿದೀವಿ. ನನ್ನೇ ಬಿಡ್ ಕೂತ್ಕೊಂಡ್ಬಿಟ್ಟಿದ್ರು ಇವರೆಲ್ಲ ನಮ್ಮೂರ್ ಹುಡುಗರು. ನಾನು ಸ್ವಲ್ಪ ಆಚೆ ಹೋಗಿದೆ. ಆ, ಇವಾಗ ಊಟ ಮಾಡಿ ಆಮೇಲೆ ಮನೆ ಹತ್ರ ಹೋಗ್ಬೇಕು. ಊಟ ಆಯ್ತು, ಇವಾಗ ಬೀಡ ತಿನ್ನೋಣ ಅಂತ ಬಂದಿದೀವಿ. ಬೀಡ ಬೀಡ ನಂದ ಚೆನ್ನಾಗೈತಾ? ಇನ್ನೊಂದ್ ತಿನ್ನು. ಓ ಬೀಡ ತಿನ್ನಲ್ವಾ? ಬೇಡ ಬಿಟ್ಟು ನಾನೇ ತಿಂತೀನಿ. ಓ ಇಸ್ಕೊ ಇಸ್ಕೊ. ಊಟ ಆಯ್ತಾ? ಹಾ ಆಯ್ ಆಯ್ ಏ ಲಾಗರ್ ಬಾರಣ ದೊಡ್ಡವರು ಬೀಡ ಬೇಕಾ? ಅಣ್ಣ ಬಾಯ್ ಸಿಗ ಬಾಯ್. ಡ್ಯಾನ್ಸ್ ಆಡ್ತಾರೆ ನೋಡಿ ನಮ್ಮ ಅಕ್ಕ ಮತ್ತೆ ತಂಗಿ.
ಡ್ಯಾನ್ಸ್ ಎಲ್ಲ ಮಾಡಿ ಸುಸ್ತಾಯ್ತು. ಇವಾಗ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ನಮ್ಮ ಹುಡುಗ ಗಾಡಿ ತರೋಣ ಅಂತ ಹೋಗ್ತಾನೆ. ಗೈಸ್, ಇವಾಗ ತಾನೇ ಮನೆಗೆ ಬಂದೆ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮಟ್ಲ ಎಲ್ಲರಿಗೂ ಬಾಬಾ.